ಬಸವಣ್ಣನವರ ಬಗ್ಗೆ ಯತ್ನಾಳ್ ವಿವಾದಾತ್ಮಕ ಹೇಳಿಕೆ, ಭುಗಿಲೆದ್ದ ಆಕ್ರೋಶ. ವೀಕ್ಷಕರೇ, ಕ್ರಾಂತಿಕಾರಿ ಬಸವಣ್ಣ ಪಲಾಯನವಾದಿ ಎಂಬರ್ಥದಲ್ಲಿ ಹೇಳಿಕೆ ನೀಡಿರುವಂಥ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತ ಆಗ್ತಿದೆ. ಯತ್ನಾಳ್ ಹೇಳಿಕೆಗೆ ಲಿಂಗಾಯತ ಮಠದ ಸ್ವಾಮೀಜಿಗಳು ಸೇರಿದಂತೆ ವಿವಿಧ ರಾಜಕಾರಣಿಗಳು ಕಿಡಿಕಾರಿದ್ದಾರೆ. ಯತ್ನಾಳ್ ಅವರು ಅವಾಗವಾಗ ಟಿವಿ ಮುಂದೆ ಬಂದು ಮುಂದಿನ ಸಿಎಂ ನಾನೇ, ಮುಂದಿನ ಸಿಎಂ ನಾನೇ ಅಂತ ಹೇಳಿಕೆ ಕೊಡ್ತಿದ್ರು. ಎಲ್ಲರೂ ಅವ್ರಿಗೆ ತಲೆ ಕೆಟ್ಟಿದೆ, ಹುಚ್ಚಿಡ್ದಿದೆ ಅಂತ ಅಂದ್ಬಿಟ್ಟು ನಗ್ತಿದ್ರು. ಅದನ್ನ ಬಿಟ್ಟು ಹೊಸದಾಗಿ ಇನ್ನೊಂದು ಡೈಲಾಗ್ ಹೇಳೋ ಮೂಲಕ ಯತ್ನಾಳ್ ಅವರು ಎಲ್ಲರ ವಿರೋಧನ ಕಟ್ಕೊಂಡಿದ್ದಾರೆ. ಅಷ್ಟಕ್ಕೂ ಯತ್ನಾಳ್ ಅವರು ಏನಂತ ಹೇಳಿದ್ರು ಅಂದ್ರೆ, ನವೆಂಬರ್ 25ರಂದು ನಡೆದಿದ್ದ ವಕ್ಫ್ ವಿರುದ್ಧದ ಪಾದಯಾತ್ರೆಯ ವೇಳೆ ಬಸನಗೌಡ ಯತ್ನಾಳ್ ಅವರು ವಕ್ಫ್ ಬೋರ್ಡ್ ವಿರುದ್ಧ ಮಾತಾಡಿದ್ರು. ವಕ್ಫ್ ಬೋರ್ಡ್ ವಿರುದ್ಧ ನಾವೆಲ್ಲರೂ ಹೋರಾಟ ಮಾಡ್ಬೇಕಾಗಿದೆ. ನಾವು ಹೋರಾಟಕ್ಕಿಳಿದ್ರೆ ಅವರು ಕೂಡ ಹೋರಾಟ ಮಾಡ್ತಾರೆ, ವಿಜಯೇಂದ್ರ ಬಣದವರು ಹೋರಾಟ ಮಾಡ್ತಾರೆ, ಬೆಂಕಿ ಹಚ್ತಾರೆ, ಅವ್ರು ನಮ್ಮ ನಡುವೆನೆ ಜಗಳ ಹಚ್ತಾರೆ. ನಾವು ಹೆದರಬಾರ್ದು, ಹೆದರಿದ್ರೆ ಬಸವಣ್ಣನವರ ಹಾಗೆ ನದಿಗಾರಿ ಸಾಯ್ಬೇಕಾಗುತ್ತೆ ಅಂತ ವಿವಾದಾತ್ಮಕ ಹೇಳಿಕೆ ನೀಡಿದರು. ಅದ್ರ ಅರ್ಥ ಏನು? ಅದ್ರ ಅರ್ಥ ಬಸವಣ್ಣನವರು ಎದುರಿ ಸೂಸೈಡ್ ಮಾಡ್ಕೊಂಡ್ರಾ, ಸಮಾಜಕ್ಕೆ ಎದುರಿದ್ರ, ಬಸವಣ್ಣನವರು ಪಲಾಯನವಾದಿಗಳ ಅನ್ನೋ ಪ್ರಶ್ನೆ ಜನರ ಮನಸ್ಸಿನಲ್ಲಿ ಕಾಡುತ್ತೆ. ರಾಜಕೀಯದ ಲಾಭಕ್ಕಾಗಿ ಮುಖಂಡರುಗಳು ಎದುರು ಪಾರ್ಟಿಯವ್ರ ಬಗ್ಗೆ ಬಾಯಿಗೆ ಬಂದಂತೆ ಹೇಳಿಕೆ ಕೊಡೋದು ಸಾಮಾನ್ಯವಾಗಿದೆ. ಅದು ಹೇಗಾದ್ರೂ ಆಗ್ಲಿ ಅಂದ್ರೆ, ಈಗ ಸಮಾಜ ಸುಧಾರಣೆಗೆ ಜೀವ ಸಹಿಸಿರುವಂತ ಮಹನೀಯರ ಬುಡಕ್ಕೂ ಚಾಚುವಷ್ಟು ನಾಲ್ಗೆ ಉದ್ದ ಆಗಿದೆ. ತಮ್ಮ ದ್ವೇಷದ ಭಾಷಣಕ್ಕೋಸ್ಕರ ಬಸವಣ್ಣನವರ ಹೆಸರನ್ನು ಹಾಳು ಮಾಡ್ತಾ ಇರೋದು ಮಹಾನ್ ತಪ್ಪು ಅಂತ ಜನಗಳು ಮಾತಾಡ್ತಾ ಇದಾರೆ. ಇದ್ರ ಮಧ್ಯೆ ಕೆಲವು ಬುದ್ಧಿಜೀವಿಗಳು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪ್ರಶ್ನೆ ಕೇಳ್ತಾ ಇದಾರೆ. ಬಸವಣ್ಣನವರು ಒಳಗೆ ಹಾರಿಲ್ಲ, ಈ ಸಮಾಜಕ್ಕೆ ಜ್ಞಾನದ ಒಳೆನ ಹರಿಸಿದ್ದಾರೆ. ಯತ್ನಾಳ್ ಅವರೇ, ನಿಮ್ಮ ಪ್ರಕಾರ ಬಸವಣ್ಣನವರು ಒಳಗೆ ಹಾರಿದ್ದಾರೆ ಅನ್ನೋದಾದ್ರೆ ಅವ್ರನ್ನ ಒಳಗೆ ಹಾರುವಂತೆ ಮಾಡಿದವ್ರು ಯಾರು? ಅವ್ರಿಗೆ ಹಿಂಸೆ ಕೊಟ್ಟವ್ರು ಯಾರು? ಕಲ್ಯಾಣದ ಶರಣರ ಹತ್ಯೆ ನಡೆಸಿದವ್ರು ಯಾರು? ಶರಣರು ಮರಣವೇ ಮಹಾನವಮಿ ಅಂತ ಹೇಳಿದ್ಯಾಕೆ? ವಚನ ಭಂಡಾರಕ್ಕೆ ಬೆಂಕಿ ಇಟ್ಟವ್ರು ಯಾರು? ಅನುಭವ ಮಂಟಪಕ್ಕೆ ದಾಳಿ ಮಾಡಿದವ್ರು ಯಾರು? ಮಡಿವಾಳ ಮಾಚಿದೇವರು ಕತ್ತಿ ಹಿಡಿದಿದ್ದೇಕೆ? ಯಾರಿಂದ ರಕ್ಷಣೆ ಪಡೆಯೋಕ್ಕೋಸ್ಕರ? ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಕ್ಕೆ ನಮಗ್ ಶಕ್ತಿ ಇದೆ, ನಿಮಗ್ ಶಕ್ತಿ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದಾರೆ. ಬಸವಣ್ಣನವರ ಅನುಭವ ಮಂಟಪದ ಪರಿಕಲ್ಪನೆಯಲ್ಲೇ ಇವತ್ತು ನಾವು ಪ್ರಜಾಪ್ರಭುತ್ವನ ಅಳವಡಿಸ್ಕೊಂಡಿದ್ವಿ. ಅವರ ತತ್ವಗಳ ಪ್ರೇರಣೆಯಲ್ಲೇ ನಮ್ಮ ಸಂವಿಧಾನ ಇದೆ. ಶೋಷಿತರಿಗೆ ಘನತೆ ಬದುಕು ತಂದುಕೊಟ್ಟಂತ ಕಲ್ಯಾಣ ಕ್ರಾಂತಿಯ ಮೂಲಕ ಮೌಢ್ಯದಲ್ಲಿ ಜಡಗಟ್ಟಿದ್ದ ಸಮಾಜಕ್ಕೆ ಹೊಸ ಮಾರ್ಗ ತೋರಿಸಿದಂತಹ ಬಸವಣ್ಣನವರನ್ನ ಒಳಗೆ ಆರಿದವರಾಗಿ ಕಾಣಿಸ್ತಾ ಇರೋದು ಯತ್ನಾಳ್ ಅವರ ಅಜ್ಞಾನದ ದ್ಯೋತಕವಾಗಿದೆ. ದೊಡ್ಡವರನ್ನ ಹೀಯಾಳಿಸಿದರೆ ಸಾರ್ವಜನಿಕವಾಗಿ ಚಪ್ಪಾಳೆ ಗಿಟ್ಟಿಸ್ಕೊಳ್ತೀನಿ, ದೊಡ್ಡನಾಗ್ತೀನಿ ಅನ್ನೋ ಭ್ರಮೆಲಿ ಯತ್ನಾಳ್ ಅವರಿದ್ದಾರೆ. ನಾನೇನ್ ಮಾತಾಡ್ತಾ ಇದೀನಿ ಅನ್ನೋ ಪ್ರಜ್ಞೆ ಯತ್ನಾಳ್ ಅವ್ರಿಗಿಲ್ಲ. ಮೊದ್ಲು ಆಡಿರುವಂತ ಮಾತಿಗೆ ಕ್ಷಮೆ ಯಾಚಿಸ್ಬೇಕು ಅಂತ ಶಾಸಕ ಯತ್ನಾಳ್ ಅವ್ರ ವಿರುದ್ಧ ಸಮಾಜದ ಪ್ರಜ್ಞಾವಂತರು ಆಗ್ರಹಿಸ್ತಾ ಇದ್ದಾರೆ.